ಹಾಂ
ಫ್ಲಡ್ ಬಂತು, ಕೊರೋನಾ ಬಂತು, ಲಾಕ್ಡೌನ್ ಆಯ್ತು. ಹಿಂಗಾಗಿ ಪ್ರತಿ ವರ್ಷ ರೀ 4 ವರ್ಷ ಒತ್ತಾಟಿಗಿಂದ 10,000, 15, 10 ಲಕ್ಷ, 15 ಲಕ್ಷ, 20 ಲಕ್ಷ ಹಿಂಗೆ ಲಾಸ್ ಆಗ್ತಾ ಬಂತ್ರಿ.
ಹಾಂ ಹ್ಞೂ. ಎಷ್ಟು ವರ್ಷ ಸರ್ ಇದು?
4 ವರ್ಷ ಕಂಟಿನ್ಯೂ ರೀ. ಒಂದು ವರ್ಷ ಲಾಸ್ ಆಯ್ತು ರೀ, ಮುಂದಿನ ವರ್ಷ ಏನು ಆಗಂಗಿಲ್ಲ, ಮತ್ತೆ ಕಂಟಿನ್ಯೂ ಮಾಡೋಣ ಅಂತೇಳಿ ಮತ್ತೆ ಮಾಡಿದಿರಿ, ಮತ್ತೆ ಲಾಸ್ ರೀ, ಮತ್ತೆ ಮಾಡಿದ್ರಿ ಮತ್ತೆ ಲಾಸ್ ರೀ.
ಹಾಂ ಹಾಂ ಹಾಂ
ಹಿಂಗೆ ಕಂಟಿನ್ಯೂ 4 ವರ್ಷ ಹೋಗೋದ್ರಿಂದ ರೀ ಒಂದು 60-70 ಲಕ್ಷ ರೂಪಾಯಿ ನಮ್ದು ಮೈಮೇಲೆ ಆಯ್ತು ಸರ್.
ಹಾಂ 60.
ದಿನಮಾನ ಕಳೆದಾಗ ಕಾಲ ಕರ್ಕೊಂಡು ಕಲಿಸ್ಕೊಂತ ಹೋಗ್ತದೆ ರೀ.
ಹ್ಞೂ ಹ್ಞೂ ಹ್ಞೂ.
ಹಿಂಗಾಗಿ ಅದನ್ನ ಭಾಳ ಅದ್ರೊಳಗೆ ಡೆಪ್ತ್ ಸ್ಟಡಿ ಮಾಡೋದ್ರಿಂದ ರೀ ಭಾಳ ಕಲಿತೀನಿ ಸರ್ ನಾ ಅದ್ರೊಳಗೆ.
ಹಾಂ ಸರ್. ಹ್ಞೂ ಹ್ಞೂ.
ಆಮೇಲೆ ಮೂಲ ನಿಮ್ಮ ಕಡೆ ಎಷ್ಟು ಬಂಡವಾಳ ಐತಿಲ್ಲ ರೀ, ಆ ಬಂಡವಾಳನ ಸುರಕ್ಷಿತವಾಗಿ ಫಾರ್ಮಿಗೆ ಖರ್ಚು ಮಾಡ್ಲಾರ್ದ ಒಳ್ಳೆ ಬ್ರೀಡ್ ತೊಗೊಂಬರ್ರಿ.
ಹಾಂ ಸರ್.
4 10 ಮಾಡುವಲ್ಲಿ 5 ಮಾಡ್ರಿ, 5 ಮಾಡುವಲ್ಲಿ 2 ಮಾಡ್ರಿ, ಬಟ್ ಒಳ್ಳೆ ಬ್ರೀಡ್ ತೊಗೊಂಬರ್ರಿ, ಒಳ್ಳೆ ಬ್ರೀಡ್ ತೊಗೊಂಬರ್ರಿ, ಒಳ್ಳೆ ಫೀಡ್ ತೊಗೊಂಬರ್ರಿ.
ಹಾಂ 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 ಹಾಂ. ಹ್ಞೂ ಹ್ಞೂ
ಇವ್ ಎರಡಕ್ಕೆ ಮಾತ್ರ ಖರ್ಚು ಮಾಡ್ರಿ. ಈ ಉದ್ಯೋಗಕ್ಕೆ ಹೆಂಗಂದ್ರ ಈ ಮನುಷ್ಯನಿಗೆ ಎರಡು ಹೆಂಗ್ ಕಾಲ್ದಾವಲ್ಲ ಹಂಗ ಉದ್ಯೋಗಕ್ಕೂ ಎರಡು ಕಾಲ್ದಾವ.
ಹ್ಞೂ ಹ್ಞೂ
ಒಂದು ಒಳ್ಳೆ ಫೀಡು, ಒಂದು ಒಳ್ಳೆ ಬ್ರೀಡು, ಇಷ್ಟು ಮಾತ್ರ ಇದ್ರೆ ನಿಮ್ಗೆ 100% ಉತ್ಪನ್ನ ಆಗತ್ತೆ ರೀ.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಕೂಡಿ ನಮ್ಮ ಕಡೆ ಒಂದು 10 ಲಕ್ಷದ ಅಂತಂದ್ರ ಒಂದು 6-7 ಲಕ್ಷ ರೂಪಾಯಿ ಶೆಡ್ಡಿಗೆ ಖರ್ಚು ಮಾಡ್ರಿ, ಅದೆಲ್ಲ ಕೂಡಿ ಎತ್ತ ಮಾರಿ ಕಣಿಕೆ ತಂದಂಗೆ ಆಕತ್ರಿ.
ಹ್ಞೂ
ಬಳ ಕುರಿ ಮನಸ್ತಾರಲ್ಲ ರೀ, ಅದಕ್ಕಿಂತನೂ ಇದು ಗೊಬ್ಬರ ಹೆಚ್ಚು ತಾಕತ್ರಿ.
ಹ್ಞೂ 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 ಹ್ಞೂ
ಯಾಕಂದ್ರೆ ಯೂರಿನ್ ಅನ್ನ ಎಲ್ಲಾನು ಹಿಡ್ಕೊಂಡ್ಬಿಡ್ತದೆ ಸರ್. ಕಂಟಿನ್ಯೂ ಅಲ್ಲೇ ಓಡಾಡೋದ್ರಿಂದ ಕಾಲಿಗೆ ಹಿಕ್ಕಿ ತುಳಿದು ಪುಡಿ ಮಾಡ್ತದ್ರಿ.
ಹ್ಞೂ ಹ್ಞೂ
ಪುಡಿ ಮಾಡಿದಂತ ಹಿಕ್ಕಿ ಒಳಗೆ ಯೂರಿನ್ ಹೋಗ್ತದ್ರಿ.
ಹ್ಞೂ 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 ಹ್ಞೂ.
ಹಿಂಗಾಗಿ ಸ್ಟ್ಯಾಂಡರ್ಡ್ ಗೊಬ್ಬರ ಆಗ್ತದೆ ಸರ್.
ಹಂಗಾಗಿ
ಹಿಂಗಾಗಿ ಅವ್ರು ಒಂದು 4 ವರ್ಷ ಏನ್ ಮಾಡ್ತೀವಿ, ಒಂದು 6 ಎಕರೆ ಭೂಮಿ ಮಾಡ್ಕೊಂಡ್ರು ಸರ್. ಹೊರಗಡೆ 2 ಎಕರೆ ಬಿಟ್ಕೋತ ಹೋಗ್ತೀರಿ, ಮುಂದೆ 2 ಎಕರೆ ಮಾಡ್ಕೋತ ಹೋಗ್ತೀರಿ.
ಹ್ಞೂ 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 ಹ್ಞೂ.
3 ವರ್ಷ ವಾಯ್ದೆ ಇರ್ತದೆ ಸರ್. ಒಂದು ಒಂದು ಎಕರೆ ಎಕರೆ 2 ಎಕರೆ ಮಾರಿದ್ದೀರಿ, ಅದು ವಾಯ್ದೆ ಪ್ರಕಾರ ಮಾಡ್ಕೋತ ಹೋಗ್ತೀವಿ ಸರ್.
ಹಾಂ ಹೌದು ಹೌದು. ಹಾಂ ಹಾಂ. ಒಟ್ಟು ಅರಿಶಿನ ಬೆಳಿತೀರ ಸರ್?
ಹಾಂ ಸರ್, ಬೆಳಿತೀವಿ ಸರ್. ಅರಿಶಿನ ಬೆಳಿತೀವಿ, ಕಬ್ಬು ಬೆಳಿತೀವಿ, ಕಾಯಿಪಲ್ಯ ಮಾಡ್ತೀವಿ.
ಅರಿಶಿನ ಬಿಟ್ಟು ಬೇರೆ ಏನು?
ಇವಾಗ ಕಾಯಿಪಲ್ಯ ನೋಡ್ರಿ, ಒಂದು 30 ಗುಂಟೆಗೆ 2 ಲಕ್ಷ ರೂಪಾಯಿ ಆಯ್ತು ರೀ ಈಗ ಕೋಬೀಜ್.
30 ಗುಂಟೆಗೆ ರೀ ಗೋಬಿ ಹಾಕಿದ್ರಿ?
ಹಾಂ, 30 ಗುಂಟೆ. ಹಾಂ ಹಾಂ, ಈಗ ಕೋಬೀಜ್ ಕಟ್ ಮಾಡಿ ಬಂದಿದೆ ಸರ್ ನಿಮ್ಗೆ.
ಹಾಂ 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 ಹಾಂ. ಒಟ್ಟು ನಿಮ್ದು ಹಿಕ್ಕಿ ಗೊಬ್ಬರದಿಂದ ಇದೆಲ್ಲ ಚಲೋ ಆಗೋದ್ರಿ.
ಹಾಂ ರೀ, ಇದು ಸಿಕ್ಕಿದ ನಾವು ನಮ್ಮ ತಮ್ಮ ಮಾಡ್ಕೋತಾನ್ರಿ, ನಾವಿಬ್ಬರು ಮಂದಿ ಇದು ಮಾಡ್ತೀವಿ ರೀ.
ಹ್ಞೂ ಹ್ಞೂ.
ಆಮೇಲೆ ಹೊರಗಡೆ ನಾನು ಪೇಷಂಟ್ಗಳು ನೋಡ್ತೀನಿ ಸರ್. ಯಾವ್ರಿಗೆ ಡಾಕ್ಟರ್ಸ್ ಅಂದ್ರೆ ಟ್ರೀಟ್ಮೆಂಟ್ ಕೊಡ್ತೀನಿ ಸರ್.
ಪೇಷಂಟ್ ಅಂದ್ರೆ ಸರ್? ಓ, ಟ್ರೀಟ್ಮೆಂಟ್ ಕೊಡ್ತೀರಿ?
ಯಾರ ಟ್ರೇಡಿಂಗ್ ಲೈನ್ ಅಂದ್ರೆ ಕನ್ಸಲ್ಟೆನ್ಸಿ ಕೇಳಿದ್ರಂದ್ರೆ ಅಲ್ಲಿ ಒಂದು ಹೋಗ್ತೀನಿ, ಅಲ್ಲಿ ಫೀಸ್ ಮಾಡ್ತೀನಿ.
ಹಾಂ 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 ಹಾಂ.
ಹಾಂ, ಅದು ಅದು
ಅಂದ್ರೆ ನೀವು ಕುರಿ ಟಗರು ಮರಿಗಳನ್ನ ನೋಡಕ್ ಹೋಗ್ತೀರಿ?
ಹಾಂ ನೋಡಕ್ಕೆ ಹೋಗ್ತೀನಿ ಸರ್.
ಶಬಾಷ್. ಹಾಂ ಸರ್, ಇದ್ರ ಜೊತೆ ಅದನ್ನು ಮಾಡ್ತೀರಿ?
ಹಾಂ, ಅದು ಮಾಡ್ತೀನಿ ಸರ್, ನಾನು ಮಾಡ್ತೀನಿ.
ಹಾಂ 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 ಹಾಂ. ಏ ಒಳ್ಳೆ ಉದ್ಯೋಗ ಸರ್, ನಮ್ಗೆ ಒಂಥರ ನಮ್ಗೆ ಖುಷಿ ಆಗತೈತೆ ಕೇಳೋಣ.
ಹಾಂ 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 ಹಾಂ.
ಮತ್ತ ಹೊಸದಾಗಿ ಮಾಡೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ನೀವು?
ಹೊಸದಾಗಿ ಮಾಡೋರ್ಗೆ ಏನು ಹೇಳ್ತೀನಿ ಅಂತಂದ್ರೆ ರೀ, ಮೂಲ ನಿಮ್ಮ ಕಡೆ ಎಷ್ಟು ಬಂಡವಾಳ ಐತಿಲ್ಲ ರೀ, ಆ ಬಂಡವಾಳನ ಸುರಕ್ಷಿತವಾಗಿ ಫಾರ್ಮಿಗೆ ಖರ್ಚು ಮಾಡ್ಲಾರ್ದ ಒಳ್ಳೆ ಬ್ರೀಡ್ ತೊಗೊಂಬರ್ರಿ.
ಹಾಂ ಸರ್.
4 10 ಮಾಡುವಲ್ಲಿ 5 ಮಾಡ್ರಿ, 5 ಮಾಡುವಲ್ಲಿ 2 ಮಾಡ್ರಿ, ಬಟ್ ಒಳ್ಳೆ ಬ್ರೀಡ್ ತೊಗೊಂಬರ್ರಿ, ಒಳ್ಳೆ ಬ್ರೀಡ್ ತೊಗೊಂಬರ್ರಿ, ಒಳ್ಳೆ ಫೀಡ್ ತೊಗೊಂಬರ್ರಿ.
ಹಾಂ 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 ಹಾಂ. ಹ್ಞೂ ಹ್ಞೂ
ಇವ್ ಎರಡಕ್ಕೆ ಮಾತ್ರ ಖರ್ಚು ಮಾಡ್ರಿ. ಈ ಉದ್ಯೋಗಕ್ಕೆ ಹೆಂಗಂದ್ರ ಈ ಮನುಷ್ಯನಿಗೆ ಎರಡು ಹೆಂಗ್ ಕಾಲ್ದಾವಲ್ಲ ಹಂಗ ಉದ್ಯೋಗಕ್ಕೂ ಎರಡು ಕಾಲ್ದಾವ.
ಹ್ಞೂ ಹ್ಞೂ
ಒಂದು ಒಳ್ಳೆ ಫೀಡು, ಒಂದು ಒಳ್ಳೆ ಬ್ರೀಡು, ಇಷ್ಟು ಮಾತ್ರ ಇದ್ರೆ ನಿಮ್ಗೆ 100% ಉತ್ಪನ್ನ ಆಗತ್ತೆ ರೀ.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಕೂಡಿ ನಮ್ಮ ಕಡೆ ಒಂದು 10 ಲಕ್ಷದ ಅಂತಂದ್ರ ಒಂದು 6-7 ಲಕ್ಷ ರೂಪಾಯಿ ಶೆಡ್ಡಿಗೆ ಖರ್ಚು ಮಾಡ್ರಿ, ಅದೆಲ್ಲ ಕೂಡಿ ಎತ್ತ ಮಾರಿ ಕಣಿಕೆ ತಂದಂಗೆ ಆಕತ್ರಿ.
ಹ್ಞೂ
ಬಳ
ಹ್ಞೂ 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 ಈಗ ಇಲ್ಲಿ ಶೆಡ್ ಒಳಗಿರುವಂತಹ ಒಂದು ಹೋತ್ಗಳ್ರಿ 40 ಲಕ್ಷದ ಅದು ಅಂದ್ರೆ ಹೆಚ್ಚು ಕಡಿಮೆ
ಹಾಂ ಹಾಂ ರೀ, ಆನ್ಲೈನ್ ಡೆವರೇಜ್ 40,000 ಮಾರ್ಬೋದು ಸರ್.
40,000 ಅಂದ್ರೆ 40 ಲಕ್ಷದ ಮಾಲ್ ಐತ್ರಿ ಇದು.
40,000 40 ಲಕ್ಷ ರೂಪಾಯಿ ಮಾಲ್ ಐತ್ರಿ ಸರ್.
ಅಂದ್ರೆ ಈ ಶೆಡ್ ನೋಡಿದ್ರೆ ಒಂದ್ 2 ಲಕ್ಷ ರೂಪಾಯಿ ಐತಿ.
ಏನು 2 ಲಕ್ಷ ಇಲ್ಲ ಸರ್. ಇದು ಮೂಲ ಮೊಲ ಸಾಕಾಣಿಕೆ ಮಾಡೋ ಹೊತ್ನ್ಯಾಗ ಒಂದು 20-28 ಸಾವಿರ ರೂಪಾಯಿ ಖರ್ಚು ಮಾಡಿದ್ವಿ, ಅಷ್ಟೇ ಖರ್ಚು ಮಾಡಿದ್ವಿ, ಅಟ್ಟೆ ಮಾಡಿದ್ವಿ.
28,000 ರೂಪಾಯಿ ಅಷ್ಟೇ ಇನ್ವೆಸ್ಟ್ಮೆಂಟ್ ಮಾಡಿದ್ ಇವತ್ತು ಇಷ್ಟು ಮಾಡ್ಕೊಂಡಿರಿ.
ಹಾಂ ಹಾಂ ಇದ್ದಂಗೆ ರೀ ಒಂಥರ.
ಸರ್, ನೀವು ಈ ಲೈನ್ ಹೆಂಗ್ ಬಂದ್ರಿ ಫಸ್ಟ್ ಇಂದ?
ಅದೇ ರೀ ಮೂಲ ಅಂತ್ರ ನಾವು ನಂದು CPEd ಆಗಿದ್ರಿ, BA CPEd ಮುಗಿಸಿದ್ದೆ.
ಹಾ sir.
ಆಮೇಲೆ ಪ್ರೈವೇಟ್ ಸ್ಕೂಲ್ನಾಗ ಹೋಗಿದ್ದೆ ಸರ್. ಒಂದು 5,000 ರೂಪಾಯಿ ಪೇಮೆಂಟ್ ಕೊಡ್ತಿದ್ರು. ಅಲ್ಲಿ ಒಬ್ಬರು ಟೀಚರ್ಸ್ ಒಂದು ಸಜೆಷನ್ ಮಾಡಿದ್ರು, ಯಾಕೆ ಈ ಥರ ನಿನ್ನಲ್ಲಿ ನಾಲೆಜ್ ಐತಿ, ನೀ ಬಿಸ್ನೆಸ್ ಮಾಡುವಂಥ ಒಂದು ಎಲಿಜಿಬಲ್ ಇದಿ, ಯಾವ್ದಾರು ಒಂದು ಬಿಸ್ನೆಸ್ ಮಾಡುವಾಗ ಅಂತಂದಾಗ ನಾ ಅಲ್ಲಿಂದ ಬಿಟ್ಟು ಬಂದೆ.
ಹಾ ಸರ್.
ಮೊದಲು ಮೊಲ ಸಾಕಾಣಿಕೆ ಮಾಡಿದ್ದೆ ರೀ.
ಹ್ಮ್ ಹ್ಮ್
ಮೊಲ ಸಾಕಾಣಿಕೆ ಒಳಗೆ ನಮ್ಗೆ 6 ತಿಂಗಳದೊಳಗೆ ನೆಟ್ ಪ್ರಾಫಿಟ್ 4.5 ಲಕ್ಷ ರೂಪಾಯಿ ಪ್ರಾಫಿಟ್ ಮಾಡ್ಕೊಂಡೆ ಸರ್. ಹಿಂಗಾಗಿ ಅದು ಮಾಡ್ಕೊಂಡಿದ್ದು ಹೆಂಗಂತಂದ್ರೆ ರೀ, ಚೈನ್ ಸಿಸ್ಟಮ್ ಮಾರ್ಕೆಟಿಂಗ್ ಸರ್. ಅವ್ರು ತೊಗೊಂಡು ಹೋಗೋರ್ರಿ, ಮತ್ತೊಂದು ಯೂನಿಟ್ ಮಾಡೋರು ಮಾರವ್ರಿ. ಅಲ್ಲಿ ಏನಾಯ್ತು, ಸ್ಟಾಕ್ ಭಾಳ ಆತ್ರಿ ಸರ್.
ಹ್ಮ್
ಸ್ಟಾಕ್ ಆಗಾನ ಅವ್ರು ಬೈಬ್ಯಾಕ್ ಮಾಡೋದು ಕಡಿಮೆ ಮಾಡಿದ್ರು.
ಹ್ಮ್
ಇಲ್ಲಿಂದ ಮರಿಗಳು ಹುಟ್ಟೋದು ಜಾಸ್ತಿ ಆಗಿಬಿಡ್ತ್ರಿ, ಒಯ್ಯೋರ ಸಂಖ್ಯೆ ಕಡಿಮೆ ಆಯ್ತು ರೀ. ಹಿಂಗಾಗಿ ಆಟೋಮೆಟಿಕ್ ಉದ್ಯೋಗ ಬಿದ್ದು ಹೋಯ್ತು ರೀ. ಅದು ಮುರಿದ ನಂತರ ನಾನು ಮತ್ತೆ ಗೋಟ್ ಫಾರ್ಮ್ ಮಾಡ್ಬೇಕಂತ ಒಟ್ಟು ನಮ್ದು ಮೂಲ ಉದ್ಯೋಗ ಅಂದ್ರೆ ನಾವು ಕುರಿಯಾರ ಮಾಡ್ಬೇಕು, ಕರೆ ಆಡಾರ ಮಾಡ್ಬೇಕು.
ಹ್ಮ್ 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 ಹ್ಮ್
ಹಂಗಾಗಿ ನಾವು ಉತ್ತರ ಕರ್ನಾಟಕ ಅಥವಾ ಉತ್ತರ ಭಾರತದಾಗ ನಮ್ಗೆ ಹೆಚ್ಚು ಬೇಡಿಕೆ ಇರೋದು ಆಡಿಗೆ, ಆಡು ಹೋತುಗಳಿಗೆ ಬೇಡಿಕೆ ಇರೋದ್ರಿಂದ ರೀ ಆಡನ ಮಾಡ್ಬೇಕಂತ ವಿಚಾರ ಮಾಡಿದೆ.
ಹ್ಮ್ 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 ಹ್ಮ್.
ವಿಚಾರ ಮಾಡಿ ಆಮೇಲೆ ರಾಜಸ್ಥಾನ ಹೋದೆ ರೀ. ಅಲ್ಲಿಂದ ಸಿರೋಹಿ ತಂದೆ ರೀ. ಸಿರೋಹಿ ತಂದ ನಂತರ ಅದ್ರಾಗ ಬ್ರೀಡ್ ಅಂದ್ರೆ ಎಂಥ ಕ್ವಾಲಿಟಿ ಇರ್ತೈತೆ ಅಂತ ಗೊತ್ತಿಲ್ಲ, ಏನೂ ಇಲ್ಲ, ಏನೂ ಗೊತ್ತಿದ್ದಿಲ್ಲ ರೀ ಯಾರು ಫಸ್ಟಿಗೆ.
ಫಸ್ಟ್ ರೀ. ಹ್ಮ್ ಹ್ಮ್
ಸಿರೋಹಿ ಅಂತಂದ್ರೆ ಅದು ಹಿಂಗೆ ಕಲರ್ ಇರ್ತೈತೆ ಅಷ್ಟೇ ಗೊತ್ತು ರೀ, ಬಟ್ ಅದ್ರಾಗನ ಕ್ವಾಲಿಟಿ ಇರ್ತೈತೆ ಅಂತ ಗೊತ್ತಿದ್ದಿದ್ದಿಲ್ಲ.
ಹ್ಮ್ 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 ಹ್ಮ್
ದಿನಮಾನ ಕಳೆದಾಗ ಕಾಲ ಕರ್ಕೊಂಡು ಕಲಿಸ್ಕೊಂತ ಹೋಗ್ತದೆ ರೀ.
ಹ್ಮ್ ಹ್ಮ್ ಹ್ಮ್.
ಹಿಂಗಾಗಿ ಅದನ್ನ ಭಾಳ ಅದ್ರೊಳಗೆ ಡೆಪ್ತ್ ಸ್ಟಡಿ ಮಾಡೋದ್ರಿಂದ ರೀ ಭಾಳ ಕಲಿತೀನಿ ಸರ್ ನಾ ಅದ್ರೊಳಗೆ.
ಹಾಂ ಸರ್. ಹ್ಮ್ ಹ್ಮ್
ಆಮೇಲೆ ತೊಂದರೆಗಳಾಗೋದು, ಮನುಷ್ಯ ತಪ್ಪು ಮಾಡೋದ್ರಿಂದ ಕಲಿತಾನ್ರಿ, ಆಮೇಲೆ ಅಪಮಾನ ಆಗೋದ್ರಿಂದ ಕಲಿತಾನ್ರಿ, ಸೋಲೋದ್ರಿಂದ ಕಲಿತಾನ್ರಿ.
ಹ್ಮ್.
ಹಿಂಗಾಗಿ ಅವೆಲ್ಲಾನು ಆದವು ಅಂದ್ರೆ ನಾನು ಸ್ವಲ್ಪ ಹೆಚ್ಚು ಕಲಿತೀನಿ ಸರ್. ಜನನು ಭಾಳ ಕಲಿಸಿದ್ರಿ ನಮಗೆ.
ಹಾ ಹಾ
ಯಾರು ನಂಬಿನಿ ಏನೇನೋ ಆಯ್ತು ಅವೆಲ್ಲಾನು ಹೆಚ್ಚಂದ್ರೆ ನಮ್ಮವರ ನಮಗೆ ಭಾಳ ಕಲಿಸ್ತಾರ್ರಿ.
ಹ್ಮ್. ಹಾ ಹಾ.
ನಮ್ಮವರ ನಮಗೆ ರೀ ಭಾಳ ಪ್ರಮಾಣದಾಗ ಕಲಿಸ್ತಾರೆ, ಮುಟ್ಟಿ ನೋಡ್ಕೊಳಂಗ್ ಕಲಿಸ್ತಾರೆ.
ಈಗ ನೀವು ಫಸ್ಟ್ ನಿಮ್ಮ ಹತ್ರ ಆಸ್ತಿ ಎಷ್ಟೈತಿ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲ?
ಮೊದಲ ಇರೋದು 1 ಎಕರೆ 33 ಗುಂಟೆದಾಗ 3 ಮಂದಿ ಅಂತಂಬ್ರಿ, ನಮ್ಮ ಅಪ್ಪ ಒಬ್ರಿ, ನಮ್ಮ ಕಾಕಾವಳಿ ಇಬ್ರಿ.
ಹಾ ಹಾ.
ಹಿಂಗಾಗಿ ಅವ್ರು ಡಿವೈಡ್ ಆಗ ಒಂದು ಹೆಚ್ಚು ಕಡಿಮೆ ಅದು 20-25 ಗುಂಟೆ ಬಂತ್ರಿ.
ಹ್ಮ್ ಹ್ಮ್.
ಹಿಂಗ ಇರೋದು ಅಷ್ಟ ಭೂಮಿ ರೀ. ಆ ನಂತರ ನಾವು ಜಮೀನು ಒಂದು 6 ಎಕರೆ ಭೂಮಿ ತೊಗೊಂಡೇವಿ ಸರ್.
ತಗೊಂಡಿದ್ರಿ?
ತೊಗೊಂಡೆ ಸರ್.
ಹಾ ಹಾ
ತಗೊಳ್ಳೋಣ. ಆಮೇಲೆ ಇದು ಉದ್ಯೋಗ ಬಲ್ಕ್ನಾಗ ಮಾಡೋದ್ರಿಂದ ರೀ ಫ್ಲಡ್ ಬಂತು, ಕೊರೋನಾ ಬಂತು, ಲಾಕ್ಡೌನ್ ಆಯ್ತು.
ಹಾ
ಹಿಂಗಾಗಿ ಪ್ರತಿ ವರ್ಷ ರೀ 4 ವರ್ಷ ಒತ್ತಾಟಿಗಿಂದ 10,000, 15, 10 ಲಕ್ಷ, 15 ಲಕ್ಷ, 20 ಲಕ್ಷ ಹಿಂಗೆ ಲಾಸ್ ಆಗ್ತಾ ಬಂತ್ರಿ.
ಹಾ. ಹ್ಮ್. ಎಷ್ಟು ವರ್ಷ ಸರ್ ಇದು?
4 ವರ್ಷ ಕಂಟಿನ್ಯೂ ರೀ. ಒಂದ್ ವರ್ಷ ಲಾಸ್ ಆಯ್ತು ರೀ, ಮುಂದಿನ ವರ್ಷ ಏನು ಆಗಂಗಿಲ್ಲ, ಮತ್ತೆ ಕಂಟಿನ್ಯೂ ಮಾಡೋಣ ಅಂತೇಳಿ ಮತ್ತೆ ಮಾಡಿದಿರಿ, ಮತ್ತೆ ಲಾಸ್ ರೀ, ಮತ್ತೆ ಮಾಡಿದ್ರಿ ಮತ್ತೆ ಲಾಸ್ ರೀ.
ಹಾ ಹಾ ಹಾ
ಹಿಂಗೆ ಕಂಟಿನ್ಯೂ 4 ವರ್ಷ ಹೋಗೋದ್ರಿಂದ ರೀ ಒಂದು 60-70 ಲಕ್ಷ ರೂಪಾಯಿ ನಮ್ದು ಮೈಮೇಲೆ ಆಯ್ತು ಸರ್.
ಹಾ. 60-70 ಲಕ್ಷ ಲಾಸ್.
60 ಹಾಂ ರೀ, ಪ್ರತಿ ವರ್ಷ ಮಾಡೋದ್ರಿ. ಅದಕ್ಕೆ ಇಂಟ್ರೆಸ್ಟ್ ತುಂಬುದ್ರಿ, ಆಮೇಲೆ ನಾನು ಏನು ಮಾಡಿದ್ರೆ ಬರ್ತೈತೆ ಅಂತೇಳಿ ಅಪೇಕ್ಷೆ ಇಟ್ಕೊಂಡು ಏನೇನೋ ಬೇರೆ ಬೇರೆ ಬಿಲ್ಡಿಂಗ್ ಕಟ್ನಿ, ಶೆಡ್ ಕಟ್ನಿ, ಹಿಂಗೆ ಮಾಡಿದ್ದೆ.
ಹ್ಮ್
ಅದು ಯಾವುದೂ ನಿರೀಕ್ಷೆ ಪ್ರಕಾರ ಆಗಲೇ ಇಲ್ಲ ಸರ್.
ಹಾ ಹಾ
ಲಾಸ್ಟ್ ಟೈಮ್ ನಮ್ದು ನಿರೀಕ್ಷೆನೇ ಬೇರೆ ಇತ್ತು, ಭಗವಂತನ ದೃಷ್ಟಿಯೊಳಗೆ ನಿರೀಕ್ಷೆನೇ ಬೇರೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಹಿಂಗಾಗಿ ಆಮೇಲೆ ಜಮೀನೆಲ್ಲ ಕೊಟ್ಟೆ ರೀ ಸರ್. ಕೊಟ್ಟ ಆಮೇಲೆ ಸಾಲದಿಂದ ಮುಕ್ತಿ ಆಗೀನಿ.
ಹ್ಮ್ ವಾಪಸ್ಸು 6 ಲಕ್ಷ ಜಮೀನ್ ತಗೊಂಡು ವಾಪಸ್ ಮಾರಿದ್ರಿ?
ಮಾರಿದ್ದೀನಿ ಸರ್. ಮಾರೆಲ್ಲ ಸಾಲದಿಂದ ಮುಕ್ತಿ ಆಗೀನಿ. ಈಗ ಮತ್ತೆ ಮರಿಗಳನ್ನ ತಂದು ಮತ್ತೆ ಯಥಾ ಪ್ರಕಾರ ಮತ್ತೆ ಸ್ಟಾರ್ಟ್ ಆಗಿದೆ ಸರ್ ಜರ್ನಿ.
ಮತ್ತೆ ಸ್ಟಾರ್ಟ್ ಆಗಿದೆ.
ಹಾಂ, ಒಂದೇ
ನಿಮ್ಮ ಒಂದು ಅನುಭವ ಹೆಂಗೈತ್ರಿ? ಅಂದ್ರೆ ಈಗ ಯಾವ್ದಾದ್ರು ಒಂದು ಜ್ವರ ಬರ್ಲಿ, PPR ಬರ್ಲಿ, ಹೆಂಗ್ ಮೇಂಟೆನೆನ್ಸ್ ಮಾಡ್ತೀರಿ?
ಇವಕ್ಕೆಲ್ಲ ಮುಂಚಿತ ಪ್ರಿಕಾಷನ್ ಆಗಿ ವ್ಯಾಕ್ಸಿನೇಷನ್ಗಳನ್ನು ಕಂಪಲ್ಸರಿ ಮಾಡ್ತಾ ಬರ್ತೀನಿ ಸರ್. ನಾವು ವ್ಯಾಕ್ಸಿನೇಷನ್ ಇರಲಿ, ಡಿವರ್ಮಿಂಗ್ ಇರಲಿ, ಆಮೇಲೆ ಸಣ್ಣ ಪುಟ್ಟ ಕಾಯಿಲೆಗಳಂತೂ ನೆಗಡಿ, ಕೆಮ್ಮ, ಜ್ವರ, ಸಂಡಾಸ ಇವೆಲ್ಲ ಇರ್ತಾವೆ ಸರ್.
ಹ್ಮ್ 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 ಹ್ಮ್
ಹಿಂಗಾಗಿ ನಾವೇನು ಮಾಡ್ತೀವಿ, ಅವಕ್ಕೆ ಸಂಬಂಧಪಟ್ಟಂಗೆ ಎಲ್ಲಾನು ಟ್ರೀಟ್ಮೆಂಟ್ ಮನೆಯಲ್ಲಿ ಮಾಡ್ತೀವಿ ಸರ್. ಯಾರು ಡಾಕ್ಟರ್ ಅವಶ್ಯಕತೆ ಇಲ್ಲ ಸರ್.
ಹ್ಮ್ ನೀವು ಡಾಕ್ಟರ್ ಹಿಂಗೆ ಏನಾರ ಕಲ್ತೀರ ಸರ್? ವೇಟ್ರಿ.
ಏನಿಲ್ಲ ಸರ್, ವೆಟರ್ನರಿ ಡಿಪಾರ್ಟ್ಮೆಂಟ್ದಾಗ ನಾನಂತೂ ಏನೂ ಕಲ್ತಿಲ್ಲ ಸರ್. ನಾನು ಕಲ್ತಿದ್ದು ಎಲ್ಲರೂ ಅಂದ್ರೆ ಸ್ನೇಹಿತರು ಅಥವಾ ಡಾಕ್ಟರ್ಸು, ಭಾಳ ಡಾಕ್ಟರ್ಸ್ಗಳು ನಮ್ಗೆ ಹೆಲ್ಪ್ ಮಾಡ್ಯಾರ ಸರ್.
ಹ್ಮ್ ಹ್ಮ್
ಈ ಸದ್ಯಕ್ಕೆ ಅಂತ ಅವರ ಪುಣ್ಯದಿಂದ ನಾನು ಒಂದು ಚಲೋ ಒಂದು ಅನುಭವ ಆಗೈತೆ ಸರ್ ನನಗೆ. ಹಾಂ, ಸ್ನೇಹಿತರು, ಆಮೇಲೆ ಮೆಡಿಕಲ್ ಶಾಪ್ನವ್ರಿ, ಒಟ್ಟು ಎಲ್ಲ ಕಡೆಯಿಂದ ಒಂದು ವಿಷಯಗಳನ್ನ ಕಲೆಕ್ಟ್ ಮಾಡ್ತಾ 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 ಕಲ್ತಿದ್ದು ಸರ್ ಇದು.
ಹಾ ಹಾ ಅಂದ್ರೆ ಎಲ್ಲ ಸ್ನೇಹಿತರು ಕಲಿಸ್ಕೊಟ್ರೆ. ಆಪರೇಷನ್ ಮಾಡ್ತೀರ ಅಂತ ಕೇಳ್ಕೊಡ್ತೀರಿ ನಮ್ಗೆ?
ಹಾಂ, ಸ್ಟೋನ್ ಆಗಿದ್ದು ಅಂತಂದ್ರೆ ರೀ ಕಟ್ ಮಾಡ್ತೀನಿ ಸರ್.
ನೀ ಹಾ ಕಟ್ ಮಾಡ್ತೀರಿ?
ನಾವು ಕಟ್ ಮಾಡಿ ಸ್ಟೋನ್ ತೆಗಿತೀನಿ ಸರ್. ಅದು ಹೊಟ್ಟೆ ಏನಿಲ್ಲ ಸರ್, ಅದು ಎಲ್ಲಿ ಕಟ್ ಆಗೈತೆ ನೋಡ್ಕೊಂಡ್ರಿ, ಎಲ್ಲಿಗೆ ಅಂದ್ರೆ ಅದು ಗನ್ನನ ಇರ್ತದಲ್ಲ, ಅದನ್ನ ಪಿಚಿಕ್ ನೋಡ್ತಾ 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 ಬಂದಾಗ ಅದು ಎಲ್ಲಿ ಬ್ಲಾಕ್ ಆಗೈತೆ ಅಂತ ಗೊತ್ತಾಗತ್ತೆ ಸರ್.
ಹಾ, ಎಲ್ಲಿ ಹೊಟ್ಟಿನ ಕಟ್ ಮಾಡ್ತೀರಿ? ಗೊತ್ತಾಗತ್ರಿ.
ಹಾ, ಗೊತ್ತಾದಾಗ ಅಲ್ಲಿ ಅದೇ ಜಾಗದಾಗ ಕಟ್ ಮಾಡಿ ಬೇಕಾರ ಒಳಗ್ ಕಟ್ ಆಗಿತ್ತಾರ ಒಂದ್ ಸ್ಟಿಚ್ ಎರಡು ಸ್ಟಿಚ್ ಕುಂತಾವ್ರಿ, ಮುಂದ್ಗಡೆ ಕಟ್ ಆಗಿತ್ತಾರ ಏನು ಸ್ಟಿಚ್ ಅನ್ಕೊಂಡಂಗಿಲ್ಲ, ಡೈರೆಕ್ಟ್ ಕಟ್ ಮಾಡಿ ತೆಗಿತೀನಿ ಸರ್.
ಹಾ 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 ಮತ್ತೆ ಲ್ಯಾಕ್ಟಿಕ್ಸ್ ಇಂಜೆಕ್ಷನ್ ಮಾಡ್ತಾರ ಸರ್ ಅದು?
ಲಾಸಿಕ್ಸ್ ಏನಾಕೈತೆ ಅಂದ್ರೆ ಯೂರಿನ್ ಇಂದ ಫೋರ್ಸ್ ಮಾಡ್ತದೆ ಸರ್.
ಹಾ ಸರ್. ಹಾ
ಹಾ, ಅದು ಫೋರ್ಸ್ ಮಾಡೋದ್ರಿಂದ ರೀ ಬದುಕಿಗೆ ಹೆಚ್ಚು ತ್ರಾಸ ಆಕತ್ರಿ.
ಹಾ ಹಾ
ಬ್ಲಾಕೇಜ್ ಇದ್ದದ್ದು ತೆಗೆದು ಬಿಟ್ರ ಅದು ಲ್ಯಾಸಿಕ್ಸ್ ಅವಶ್ಯಕತೆನೇ ಇಲ್ಲ.
ಹಾ
ಲ್ಯಾಸಿಕ್ಸ್ ಕೊಡ್ಬೋದು, ಆಮೇಲೆ ಸಿಸ್ಟಾನ್ ಟ್ಯಾಬ್ಲೆಟ್ ಕೊಡ್ಬೋದು ರೀ.
ಹಾ ಹಾ
ಆಮೇಲೆ ಮರಿ ತಿನಿಕಿ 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 ತ್ರಾಸ ತಗೊಂಡ್ರಿ ಸುಸ್ತಾಗಿರ್ತದ್ರಿ.
ಹ್ಮ್
ಅವಾಗೆಲ್ಲ ಸೈಡ್ ಸ್ಟಾರಾಯ್ಡ್ ಅದು ಹಾಕ್ಬೇಕಾಕತ್ರಿ, ಡೆಕ್ಸಾ ಅದು ಕೊಡ್ಬೇಕಾಕತ್ರಿ ಎಲ್ಲಾನು.
ಹಾ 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 ಅಂದ್ರೆ ಭಾಳ ತಿಳ್ಕೊಂಡ್ರಿ ಬಿಡಿ ಸರ್ ನಮಗ ಗೊತ್ತಿಲ್ರಿ, ನೀವು ಭಾಳ ಇದು ಮಾಡ್ಕೊಂಡ್ರಿ.
ಹಾಂ ಸರ್. ಹಾಂ ಹಾಂ ಹ್ಞೂ
ಹಾ ಸರ್, ಇದಾದ್ಮೇಲೆ ಲಾಸ್ ಆಯ್ತು, ಆಮೇಲೆ ಹೊಲ ಮಾರಿದ್ರಿ. ನೆಕ್ಸ್ಟ್ ಅಮೌಂಟ್ ಸಾಲ ಮಾಡಿರೋ ಅಥವಾ ಸ್ವಂತ ಹಾಕಿರೋ?
ಸಾಲ ಮಾಡಿ ಹಾಕಿದೀನಿ ರೀ, ಮತ್ತೆ ಸಾಲ ಮಾಡಿ ಹಾಕಿದ್ರಿ ಸರ್.
ಈಗ ವಾಪಸ್ ಸಾಲ ಮಾಡಿರಿ?
ನನ್ನ ಕಡೆ ಅಮೌಂಟ್ ಇಲ್ಲ ಸರ್, ಎಲ್ಲಿ ತರನ್ರಿ.
ಹಾ ಸರ್. ಹಾ ಹಾ
ಮತ್ತೆ ಸಾಲ ಮಾಡಿ ಹಾಕಿದ್ರಿ, ಮತ್ತೆ ಸಾಲದಿಂದನ ಈ ವರ್ಷ ಮತ್ತೆ ಮುಕ್ತಿನೇ ಹಾಕ್ತೀನಿ ಸರ್.
ಹಾ ಹಾ ಹಾ
ಅಂದ್ರೆ ಮತ್ತೆ ಸಾಲ ಮಾಡೀನಿ, ಇದ್ರೊಳಗೆ ಬಂದ ಪ್ರಾಫಿಟ್ನ ಮತ್ತೆ ಹಿಂದೆ ಉಳಿದಂಥ ಸಾಲಿಗೆ ಮತ್ತೆ ಜಮಾ ಮಾಡ್ತೀನಿ.
ಸರ್, ಮತ್ತೆ ನೀವು 30 ಲಕ್ಷಕ್ಕೇನೋ 40 ಲಕ್ಷ ಬಡ್ಡಿ ಕಟ್ಟಿನ ನೀವು?
ಹಾಂ ರೀ, ಮೂಲ ನಾವು ಜಮೀನು ತಗೊಳಕ ಟೈಮ್ದಾಗ ಒಂದು 33 ಲಕ್ಷ ರೂಪಾಯಿ ಸಾಲ ಮಾಡಿದ್ದೆ ಸರ್.
ಹಾ ಸರ್. ಹಾ ಹಾ
ಅದನ್ನ ಏನಾಯ್ತಂದ್ರ ರೀ, ಅದು ಪ್ರತಿ ವರ್ಷ ನಾನು ಬಲ್ಕ್ನಾಗ ಇಲ್ಲಿ ಸಾಲ ಮಾಡೋದು, ಮರಿ ಹಾಕೊಳ್ಳೋದು, ಆಮೇಲೆ ಲಾಸ್ ಆಗೋದು 10-15 ಲಕ್ಷ.
ಹ್ಮ್
ಅಲ್ಲಿ ಬಡ್ಡಿನೂ ಕಟ್ಟಂಗಿಲ್ಲ, ಇಲ್ಲಿ ಇದ್ದಿದ್ದು ರೊಕ್ಕನೂ ತೀರಂಗಿಲ್ಲ.
ಹ್ಮ್
ಹಿಂಗಾಗಿ ಈ ಬದುಕಿಗೆ ತೆಗೆದಿದ್ದ ರೊಕ್ಕನೂ ಹೆಚ್ಚಾಯ್ತ್ರಿ. ಆಮೇಲೆ ಅದು ಅದಕ್ಕೆ ಬಡ್ಡಿ ತುಂಬ್ಕೋತ ಬಂದೆ ರೀ.
ಹ್ಮ್
ಹಿಂಗಾಗಿ ಪ್ರತಿ ವರ್ಷ ಒಂದು 7-8 ವರ್ಷ ಗಂಟ್ಲೆ ಬಡ್ಡಿ ತುಂಬ್ತಾ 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 33 ಲಕ್ಷಕ್ಕೆ 42 ಲಕ್ಷ ರೂಪಾಯಿ ಬಡ್ಡಿನೇ ತುಂಬಿನಿ.
ಒಬ್ಬೊಬ್ಬ.
ಹಾಂ, ಹಿಂಗಾಗಿ ನಾವು ಅದರಿಂದ ಹೇಳಕ್ ಆಗ್ಲಿಲ್ಲ ಸರ್. ಬಡ್ಡಿ ಅಂತದ ವ್ಯವಹಾರ ದಂಧೆಗೆ ಭಾಳ ಹೊಲಸು ದಂಧೆಗೆ ಸರ್, ಬಟ್ ಭಾಳ ಡೇಂಜರ್ ಸರ್.
ಬಡ್ಡಿ ಅವ್ರು ಭಾಳ ಡೇಂಜರ್. ಹಾ,
ಆದ್ರೂ ಏನೈತ್ರಲ್ಲ, ತೆಗೆದು ಹಾಕ್ತಾನೋ ಅದ್ರೊಳಗೆ ಇನ್ಕಮ್ ತಕ್ಕೋತನೋ ಅಂತ ಸ್ವಲ್ಪ ಕಾನ್ಫಿಡೆನ್ಸ್ ಐತ್ರಲ್ಲ, ಆ ದಮ್ ಐತ್ರಲ್ಲ, ಆ ದಮ್ ಇದ್ರ ನಾವ್ ಎಷ್ಟೋ ಸಾಲ ಮಾಡಬಹುದು ಇದ್ರೊಳಗೆ.
ದಮ್ ಇತ್ರಿ ಮಾಡ್ಬೋದು.
ಹೆಂಗಂದ್ರ ರೀ, ಈ ಒಂದ್ 40 ಲಕ್ಷ ರೂಪಾಯಿ ಕೊಟ್ಟ ನಾವು ಬದುಕು ತಂದ್ವಿ, ಅದಕ್ಕೆ ಫೀಡಿಂಗ್ ಖರ್ಚು ಮಾಡಿದ್ವಿ, ಮೆಡಿಸಿನ್ ಖರ್ಚು ಮಾಡಿದ್ವಿ, ಎಲ್ಲಾನು ಮಾಡಿದಾಗ ನಮಗ 40 ಲಕ್ಷಕ್ಕ ನಮ್ಮೂನು 40 ಲಕ್ಷ ರೂಪಾಯಿ ದುಡಿಯಾತಾವ, 4 ರೂಪಾಯಿ ಬಡ್ಡಿ ಬರ್ತದೆ ಸರ್.
ಹ್ಮ್
ಇದು 2 ರೂಪಾಯಲ್ಲಿ ಬಡ್ಡಿಲಿ ತಂದ್ರ ರೀ, ಇನ್ನು 2 ರೂಪಾಯಿ ನಮಗ ಸ್ವಂತದ ನಮಗ ನಮ್ಮೂನು ರೊಕ್ಕ ದುಡಿಯಾತಾವಪ್ಪ ಅನ್ನೋ ಮಟ್ಟಕ್ಕೆ ಇದ್ರಾಗ ಲಾಭ ಐತೆ ಸರ್.
ಹ್ಮ್ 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 ಹಾ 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 ಹಾ
ಹಾ, 2 ರೂಪಾಯಿ ಇನ್ನು ತಂದ ಇಸ್ಕೊಂಡ್ ಬಂದವ್ರಿಗೆ ಬಡ್ಡಿ ರೀ, ಇನ್ನು 2 ರೂಪಾಯಿ ನಮ್ಮದು ಬಡ್ಡಿ.
ಹಾ, ನಿಮ್ಮದು ಬಡ್ಡಿ.
ಹಾ, ಅಷ್ಟು ಇನ್ಕಮ್ ಆಗುತ್ತೆ.
ಹಾ ಹಾ ಹಾ, ಅಷ್ಟು ಇನ್ಕಮ್ ಆಗತ್ತೆ.
ಹಾ, ಐತ್ರಿ, 100% ಐತ್ರಿ. ಬಟ್ ಈ ಪ್ರಕೃತಿ ವಿಕೋಪದಿಂದ ನಾ ಸೋತಿನ ಕರೆ, ಈ ನನ್ನ ಉದ್ಯೋಗದಾಗ ನಾ ಅಂತ ಯಾವಾಗೂ ಸೋತಿಲ್ಲ ಸರ್, ಸೋತಿಲ್ಲ ಸೋತಿಲ್ಲ.
ಹ್ಮ್, ಗೊತ್ತಿಲ್ಲ ಸರ್. ಅಂದ್ರೆ ನಿಮಗೆ ಒಂದು ತಿಂಗಳಿಗೆ ನೀವು ಎಷ್ಟು ಅಂದ್ರೆ ನಿಮ್ಗೆ ಎಷ್ಟು ಸಂಬಳ ಐತ್ರಿ ಈ ಮರಿಗಳನ್ನೆಲ್ಲ ಸಾಕ್ತಾರಲ್ಲ
ಹಾ, ಅಲ್ಲೇ ಒಂದು 70-80 ಆಡದವ್ರಿ ಸರ್.
ಆಮ್ಯಾಗ ರೀ?
ಅಲ್ಲಿದು ಒಂದು 6-7 ಲಕ್ಷ ರೂಪಾಯಿ ಬರ್ತದ್ರಿ, ಇದೊಂದು 6-7 ಲಕ್ಷ ರೀ. ಒಂದು ಹೆಚ್ಚು ಕಡಿಮೆ ಒಂದು ಏನೋ ಕಡಿಮೆ ಅಂದ್ರೆ ಒಂದು 12ರಿಂದ 12-13 ಲಕ್ಷ ರೂಪಾಯಿ ವರ್ಷ ಇನ್ಕಮ್, ತಿಂಗಳು 1 ಲಕ್ಷ ರೂಪಾಯಿ ಇನ್ಕಮ್ ಆಯ್ತು ನೋಡಿ.
ಅಂದ್ರೆ ತಿಂಗಳಿಗೆ 1 ಲಕ್ಷ ರೂಪಾಯಿ ಸಂಬಳ ನಿಮಗ. ಇದನ್ನೆಲ್ಲ ಯಾರು ನೋಡ್ಕೊಳ್ತಾರ ಸರ್ ಫಾರ್ಮ್?
ಹಾ, ನಮ್ಮ ಬ್ರದರ್ ಅದಾರ ಸರ್ ಒಬ್ಬರು, ಅವರೊಬ್ರು ಹೆಚ್ಚು ಕಂಟಿನ್ಯೂ ಇಲ್ಲೇ ಇರ್ತಾರೆ.
ಹಾ ಹಾ ಹಾ
ಅವ್ರ ಜೊತೆ ಮುಂಜಾನೆ ಒಂದ್ಸಲ ನಾವು ಒಂದು 10-11 ಗಂಟೆ ತನಕ ಅವ್ರಿಗೆ ಹೆಲ್ಪ್ ಮಾಡ್ತೀವಿ.
ಹಾ ಹಾ
ಮಧ್ಯಾಹ್ನ ಅಂದ್ರೆ ಹೆಚ್ಚು ಕೆಲಸ 90% ವರ್ಕ್ ಬೀಳುದು ಮುಂಜಾನೆ ರೀ.
ಹಾ ಹಾ ಹಾ
ಆಮೇಲೆ ಮಧ್ಯಾಹ್ನ ಒಂದು 5% ರೀ, ಸಾಯಂಕಾಲ ಒಂದು 5% ಅಷ್ಟೇ.
ಹಾ ಹಾ ಹಾ, ಒಟ್ಟಿಗೆ ಸೇರ್ಕೊಂಡು ಮಾಡ್ತಾರೆ.
ಹಾ, ಒಟ್ಟಿಗೆ ಸೇರ್ಕೊಂಡು ಮಾಡ್ತೀವಿ ಸರ್.
ಹಾ
ನಾವು ನಮ್ಮ ಅಪ್ಪಾಗ 3 ಮಂದಿ ಗಂಡು ಮಕ್ಕಳು ರೀ, ನಮ್ಮ ಬ್ರದರ್ಸ್ ಎಲ್ಲ ಕೂಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಇತ್ತಿತ್ಲಾಗ ನಮ್ಮ ಕಾಕಾವಳಿ ಈಗ ಬೇರೆ ಆದ್ರಿ ಸರ್.
ಹ್ಮ್ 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 ಸರ್, ಇದು ಮತ್ತಿದು ಇದು ಮೂರು ಜನ ಇದೊಂದೇ ಕೆಲಸ ಮಾಡ್ತೀರಿ, ಬೇರೆ ಏನು ಕೆಲಸ ಮಾಡಂಗಿಲ್ಲ ನೀವು?
ಹೊರಗಡೆ ಜಮೀನು ಮಾಡ್ಕೊಂಡು ಸರ್. ನಮ್ದು ಹೆಂಗಂದ್ರೆ 2 in 1 ಕೆಲಸ ಸರ್.
ಹಾ
ಇಲ್ಲಿ 100 ಹೋತದಾವ್ರಿ, ಅಲ್ಲಿ ಒಂದು 100 ಮರಿ ಮಟ್ಟ ಎಲ್ಲ ಕೂಡಿ ಅದು 100 ಹಾಕತ್ ಸರ್.
ಹೌದು.
200 ಬದುಕಿದ್ದ ಏನು ಅಲ್ಲಿ ಒಂದು 10 ದನ ಅದಾವ್ರಿ ಸರ್.
ಹಾ ಹಾ
10 ದನದ ಹೆಂಡಿ, ಆಮೇಲೆ ಇದ್ರದ್ದು ಏನು ಹಿಕ್ಕಿ ಬರ್ತದ್ರಲ್ಲ, ಇನ್ನೊಬ್ರು ಬ್ರದರ್ ಅದಾರೆ.
ಹ್ಮ್ ಹ್ಮ್ ಹ್ಮ್
ಇದು ಹಿಕ್ಕಿ ಗೊಬ್ಬರ ಹಾಕೋದ್ರಿಂದ ರೀ ಚೆನ್ನಾಗಿ ಬೆಳಿ ಬರ್ತದೆ ಸರ್ ಹೊಲದಾಗ ರೀ.
ಹೊಲ್ದಾಗ. ಹಾ ಹಾ
ಮೊದಲು ಏನಾಕಿತ್ತಂತಂದ್ರ ನಮ್ಗ ಯಾರೋ ಹೊಲ ಹಚ್ಬೇಕಂತಾರ ಹಿಂದ ಮುಂದೆ ನೋಡ್ತಿದ್ರು ಸರ್.
ಹ್ಮ್ ಹ್ಮ್ ಹಾ ಹಾ
ಈಗೇನ್ ನಮ್ದು ಗೊಬ್ಬರ ಸ್ಟಾಕ್ ಐತ್ಲ ರೀ, ಈ ಗೊಬ್ಬರ ನೋಡಿ ನಮ್ದು ಹೊಲ ಮಾಡ್ಕೊ ನಿಮ್ದು ಹೊಲ ಮಾಡ್ಕೊ ಅಂತಾರ.
ಹಾ ಹಾ, ಅವ್ರ ತಾಕತ್ತಾಗತ್ತ.
ಅಂದ್ರೆ ಹೆಚ್ಚು. ಹಾ ರೀ, ಹಾ ರೀ.
ಹಾ,
ಒಂದ್ ಎಕರೆಕ 40 ಕ್ವಿಂಟಲ್ ಅರಿಶಿನ ಬೆಳೆದೀನಿ ಸರ್.
40 ಕ್ವಿಂಟಲ್ ಅರ್ಶಿನ.
40 ಕ್ವಿಂಟಲ್ ಅರಿಶಿನ ಪಾಲಿಶ್ ಮಾಡಿ 40 ಕ್ವಿಂಟಲ್ ಅರಿಶಿನ ಬೆಳೆದೀನಿ ಸರ್.
ಹಾ ಹಾ
ಅಂದ್ರೆ ಹಿಕ್ಕಿಯಿಂದ ರೀ. ಅಲ್ಲಿ ಒಂದು ಕೋಬೀಜ್ ಒಂದು ಸಸಿ ಬರ್ತಿರ್ಕಿಲ್ಲ ರೀ, ಅಂತ ಜಾಗದಾಗ ಸಿಕ್ಕಂಗ್ ಗೊಬ್ಬರ ಕಡ್ದ ಇದು ಮಾಡಿ ಸರ್.
ಹಾ ಸರ್. ಹ್ಮ್
ನಮ್ದು ಗೊಬ್ಬರ ಐತ್ರಲ್ಲ ರೀ, ಅದು ಸ್ಟಾಕ್ ಗೊಬ್ಬರ ಐತಿ ಸದ್ಯಕ್ಕೆ ಭಾಳ ತಾಕತ್ರ ಸರ್.
ಹ್ಮ್ ಹ್ಮ್ ಇದ್ರದ್ದು ಗೊಬ್ಬರ ಅಷ್ಟು ತಾಕದಂತೀರ ಎಮ್ಮಿಗೆ ಇದು
ಎಲ್ಲ ಡ್ರೈ ಮ್ಯಾಟರ್ಸ್ ಯೂಸ್ ಮಾಡೋದ್ರಿಂದ ರೀ ಹೆಚ್ಚು ಪೋಷಕಾಂಶಗಳು ಸಿಗ್ತಾವ ಸರ್.
ಹಾ ಸರ್, ಇವಕ್ಕೆ ಹೋತಗಳಿಗೆ ಫೀಡ್ ಮೇಂಟೆನೆನ್ಸ್ ಎಲ್ಲ ಯಾವ ರೀತಿ ನಡೀತೈತ್ರಿ?
ಹಾ ಸರ್. ಫೀಡ್ ಅಂತಂದ್ರೆ ನಮ್ಮ ಕಡೆ ನಮ್ದು ಇರೋದು ಜಮೀನು 30 ಗುಂಟೆ ಜಮೀನು ಸರ್.
30 ಗುಂಟೆ ಸರ್?
30 ಗುಂಟೆ ಜಮೀನು ರೀ. ಹಿಂಗಾಗಿ 20 ಗುಂಟೆ ಏನ್ ಮಾಡಿದ್ವಿ, ರೇಷ್ಮೆ ಹೆಚ್ಚಿದು ಸರ್. ರೇಷ್ಮೆ ಹೆಚ್ಚಿದು ಅಂತಂದ್ರೆ ಇವಕ್ಕಂತ ಹಾಕಂಗಿಲ್ಲ ಸರ್.
ಹಾ ಹಾ
ಅಲ್ಲಿ ಫಿಮೇಲ್ ಸೆಕ್ಷನ್ ಐತ್ರಿ, ಅವಕ್ಕೆ ಒಂದ್ ಮೇವು ಮಾತ್ರ ಹಸಿ ಮೇವು ಹಾಕ್ತಿವಿ, ಉಳ್ಕಾದೆಲ್ಲ ಒಣ ಮೇವು ಹಾಕ್ತಿವಿ.
ಹಾ
ಇವಕ್ ಮಾತ್ರ 100% ಡ್ರೈ ಮ್ಯಾಟರ್ದಾಗ ನಾ ಬೆಳೆದೇನಿ ಸರ್. 100% ಏನೋ ಒಂದು ಕಡ್ಡಿನೂ ಹಸಿ ಮೇವು ಹಾಕ್ಲಾರ್ದ ಬೆಳೆಸೀನಿ ಸರ್.
ರೈಟ್. ಹಾ
ಹಾ, ಹಿಂಗಾಗಿ ನಮ್ಮ ಕಡೆ ಇರೋದು ತೊಗರಿ ಹೊಟ್ರಿ, ಶೇಂಗಾ ಹೊಟ್ರಿ, 2 ಐಟಮ್ ರೀ.
ಹಾ ಹಾ
ಆಮೇಲೆ ಫೀಡಿಂಗ್ದಾಗ ಬಂದ್ಬಿಟ್ಟು ಗೊಂಜಾಳ ರೀ, ಗೋಧಿ, ಅಕ್ಕಿ.
ಗೊಂಜಾಳ, ಗೋಧಿ, ಅಕ್ಕಿ ಸಾಕಾಗೋ ಮಟ್ಟ ತಿಂತೀರಿ?
ಗೋಧಿ ಸಾಕಾಗೋ ಮಟ್ಟ ತಿನ್ನಿಸ್ತೀವಿ ಸರ್. ಸಾಕಾಗೋ ಮಟ್ಟ ಅಂತಂದ್ರೆ ಹೆಂಗ್ರಿ, ಇದಕ್ಕೊಂದು ಲಿಮಿಟೇಷನ್ ಐತ್ರಿ ಸರ್. ಇದು 1 ಕ್ವಿಂಟಲ್ ಕಾಳು ತುಂಬುವಂತ ಒಂದು ಚೀಲ ರೀ.
ಹಾ ಸರ್.
ಆ ಚೀಲ ಖಾಲಿ ಇದ್ದಾಗ ನೀವು ಎಷ್ಟು ತುಂಬಿದ್ರು ತುಂಬ್ಕೋತೈತಿ ಸರ್.
ಹ್ಮ್
ಅದು ತುಂಬಿದ ನಂತರ ತಾನ ಕ್ರಮೇಣ ಫೀಡಿಂಗ್ ಕಡಿಮೆ ಮಾಡ್ತಾ ಹೋಗ್ತದೆ.
ಹಾ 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 ಹಾ
ಈಗ ಸದ್ಯಕ್ಕ ಫೀಡಿಂಗ್ದಾಗ 300 ಗ್ರಾಮ್ ಐತ್ರಿ ಸರ್. ಈಗ 300 ಗ್ರಾಮ್ ತಿಂತಾವ ಸರ್.
300 ಗ್ರಾಮ್, ಬರೀ 300 ಗ್ರಾಮ್.
ಈಗ 300 ಗ್ರಾಮ್ ಸ್ಟಾರ್ಟಿಂಗ್ದಾಗ 1 ಕೆಜಿ 1 ಕೆಜಿ 100 ಗ್ರಾಮ, 200 ಗ್ರಾಮ್ ತನಕ ತಿಂದಾವ್ರಿ ಸರ್.
ಹಾ ಹಾ ಹಾ
ಆ ನಂತರ ಏನಾಕತ್ರಿ, ಕ್ರಮೇಣ ಚೀಲ ತುಂಬಿದ ನಂತರ ಭರ್ತಿ ಆದ ನಂತರ ಕಡಿಮೆ ಮಾಡ್ತಾ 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 ಇವಾಗ 300 ಗ್ರಾಮಕ್ಕೆ ಬಂದೀವಿ ಸರ್ ನಾವು.
ಹಾ ಹಾ ಹ್ಮ್ ಈಗ ಬರೀ 300.
300 ಗ್ರಾಮ್ ಐತೆ ಸರ್. ಇಷ್ಟ 300 ಗ್ರಾಮ್ ತಿನ್ಬೇಕಾದ್ರೂ ಇವತ್ತು ರಾತ್ರಿ ಹಾಕಿದವ್ರು ಸರ್ ಬೆಳಗಿನ ತನಕ ಇರ್ತಾವ್ರ ಸರ್, ಅಟ್ಟ ತಿನ್ಬೇಕಾದ್ರ.
ಹಾ, ಕೆಲವೊಬ್ರು ಫಾರ್ಮರ್ಸ್ ಏನ್ ಮಾಡ್ತಾರಂದ್ರೆ ಸರ್, ಈ 300 ಗ್ರಾಮ ಅಂದ್ರೆ ಫಸ್ಟ್ ಫಸ್ಟ್ ತಂದ ತಕ್ಷಣ 200 ಗ್ರಾಮ್ ಆಗ ಸ್ಟಾರ್ಟ್ ಮಾಡ್ತಾರೆ.
ಹಾಂ ಹಾಂ, ಅದ್ರ ವೇಟ್ ಬಾಡಿ ವೇಟ್ ಮೇಲೆ ಸರ್. ಬಾಡಿ ವೇಟ್ ಮೇಲೆ ಹೆಂಗಂತಂದ್ರ 10 ಕೆಜಿಗೆ 100 ಗ್ರಾಮ್ ಅಂತ ಇರ್ತದೆ, ಪ್ಲಸ್ 100 ಗ್ರಾಮ್.
ಹ್ಮ್ ಹ್ಮ್ ಹ್ಮ್
10 ಕೆಜಿ ಐತಂದ್ರ ಒಂದು 100 ಗ್ರಾಮ್ ಕೊಡ್ಬೇಕ್ರಿ ಅದ್ರ ಬಾಡಿ ವೇಟ್ ರೀ.
ಹಾ ಹಾ
ಆ ನಂತರ ಮತ್ತೆ 100 ಗ್ರಾಮ್ ಕೊಡ್ಬೇಕು ಬೆಳವಣಿಗೆ ರೀ.
ಹ್ಮ್ ಹ್ಮ್
200 ಗ್ರಾಮ್ ಇತ್ತಂದ್ರೆ 300 ಗ್ರಾಮ್ ಕೊಡ್ಬೇಕ್ರಿ. 300 ಗ್ರಾಮ್ ಇತ್ತಂದ್ರೆ 400 ಗ್ರಾಮ್ ಕೊಡ್ಬೇಕ್ರಿ.
ಹಾ
ಈ ತರ ಕೊಟ್ಕೋತ ಬಂದಾಗ ರೈಸ್ ಹಾಕೋತ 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 ಒಂದು ಹಂತಕ್ಕೆ ಬರ್ತದೆ ಸರ್.
ಹಾ ಹಾ
ಆಮೇಲೆ ಏನಾಕತ್ತಿ, ಅದು ಕ್ರಮೇಣ ತುಂಬಿದ ನಂತರ ಅದ್ರದ್ದು ಬಾಡಿ ವೇಟ್ ತುಂಬ್ಕೋದು ವೇಟ್ಗೆ ಮುಗಿದ ನಂತರ ಕ್ರಮೇಣ ಕಡಿಮೆ ಆಗ್ತಾ ಬರ್ತದೆ, ಕಡಿಮೆ ಮಾಡ್ಕೋತ ಬರ್ತದೆ.
ಹಾ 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 ಮುಗಿದಂತ ಫೀಡಿಂಗ್ ಕಡಿಮೆ ಮಾಡ್ತಾರೆ.
ಬಟ್ ವೇಟ್ಗೇನು ಮಾತ್ರ ಆಗ್ತಾನೆ ಇರ್ತದ್ರಿ, ವೇಟ್ಗೇನು ಮಾತ್ರ ಆಗ್ತಾ ಇರ್ತದ್ರಿ,
ಹಾ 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 ವೇಟಿಗೆ ಅಂದ್ರೆ ಇದು ನಿಮ್ ತಿಂಗಳಿಗೆ 5 ಕೆಜಿ ಬರೋದು, 5 ಕೆಜಿ ಬರ್ತಾ ಇರ್ತೈತಿ.
ಬರ್ತಾನೆ ಇರ್ತದ್ರಿ. ಬಟ್ ಆದ್ರೆ 100-300 ಗ್ರಾಮನ ಫೀಡ್ ತಗೋಬೇಕು ಸರ್.
300 ಗ್ರಾಮ ಫೀಡ್ ತೊಗೊಂತೈತಿ.
ಹಾ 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 ಟಗರಿಂದ ಹಂಗಲ್ಲ ಸರ್, ಅದು ಕಸಿ ಮಾಡಂಗಿಲ್ಲಲ್ಲ ನಾವು.
ಹಾ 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 ಹಾ
ಹಿಂಗಾಗಿ ಅದು ಕಂಟಿನ್ಯೂ ಏನ್ ಫೀಡಿಂಗ್ ಇರ್ತೈತೆ ಅದೇ ರೇಂಜ್ನಾಗ ಹೋಗ್ತಿರ್ತದ್ರಿ.
ಹಾ ಅರ್ಧ ಅರ್ಧ ಕೆಜಿ ಸರ್
ಅದು ಅರ್ಧ ಕೆಜಿ ತಿಂತೈತಿ, 1 ಕೆಜಿನ ಈಗ ಮಾರಾಕತ್ತಾರ ಅಂತಂದ್ರು 1 ಕೆಜಿ ಫೀಡಿಂಗ್ ಆರಾಮ್ ತಿಂತೈತ್ರಿ, ಆರಾಮ್ ಸರಿ ತಿಂತೈತ್ರಿ.
ಮಾಡ್ತದೆ ಸರ್ ಅದು. ಹಾ ಹಾ ಅಂದ್ರೆ ಇವಕ್ಕೆ ಫೀಡ್ ಖರ್ಚು ಭಾಳ ಕಡಿಮೆ ಅಂತ ಸರ್.
ಇವಕ್ಕ ಅವಕ್ಕ ವ್ಯತ್ಯಾಸ ಏನಂತಾರ ಒಟ್ಟು ಈ ತರ ಇದು ಕಸಿ ಮಾಡೋದ್ರಿಂದ ಇದಕ್ಕೆ ದೌಡಿ ಚರ್ಬಿ ತುಂಬ್ಕೋತೈತಿ ಸರ್.
ಹಾ ಹಾ ಸರಿ ತುಂಬ್ಕೊಂಡು.
ಚರ್ಬಿ ತುಂಬ್ಕೊಂಡ ಒಳಗೆ ಅನ್ನದ ಚೀಲ ಕಡಿಮೆ ಹಾಕೋಕದ್ರಿ, ಕಡಿಮೆ ಆಗಾನ ಅದ ಇದಾಕದ್ರಿ.
ಹಾ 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 ಅಂದ್ರೆ 300 ಗ್ರಾಮ್ ಹಾಕ್ತೀರಿ ಸರ್ ಇವಾಗ.
ಹಾ ಹಾ ಸರ್.